Hi friends, welcome to my channel. Friends, ಒಂದಷ್ಟು ಹಳೆ ಸೀರೆಗಳನ್ನ ಕೊಟ್ಟಿದ್ದು ಟಾಪ್ಗಳನ್ನ ಸ್ಟಿಚ್ ಮಾಡಿಕೊಡಿ ಅಂತ. ಅವ್ರು ಸೀರೆ ತಂದುಕೊಟ್ಟಾಗ ಸೀರೆ ಎಲ್ಲ ಹಳೇದಾಗಿದೆ, ಇದರಲ್ಲಿ ಸ್ಟಿಚ್ ಮಾ ಸ್ಟಿಚ್ ಮಾಡಿದ್ರೆ ಯಾವ ರೀತಿ ಬರುತ್ತೋ ಅಂತ ಅಂದ್ಕೊಂಡೆ. ಬೇಡ, ಇದರಲ್ಲೆಲ್ಲ ಚೆನ್ನಾಗಿರಲ್ಲ ಅಂತ ಕೂಡ ಅವರಿಗೆ ಹೇಳಿದೆ. ಸಿಂಪಲಾಗಿದೆ ಸೀರೆ ಎಲ್ಲ, ಮತ್ತು ಹಳೇದಾಗಿದೆ, ಉಟ್ಟಿ ಸ್ವಲ್ಪ ಗಲೀಜಾಗಿದೆ ಕೆಳಗಡೆ ಎಲ್ಲ, ಬೇಡ ಅಂತ ಹೇಳಿದೆ. ಅವ್ರು ಇಲ್ಲ ಪರವಾಗಿಲ್ಲ, ಗಲೀಜಾಗಿರುವಂಥದ್ದನ್ನು ತೆಗೆದ್ಬಿಟ್ಟು ಕಟ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅವ್ರು ಹೇಳಿದ್ರಲ್ಲ ಅಂತ ಕಟ್ ಮಾಡಿ ಸ್ಟಿಚ್ ಮಾಡಿದೆ. ಆದರೆ ಸ್ಟಿಚ್ ಮಾಡಿದ್ಮೇಲೆ ನನಗೂ ಕೂಡ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಬಂತು ಅಂತ ಅನ್ನಿಸ್ತು. ಇದನ್ನೆಲ್ಲ ನಾವು ಡೈಲಿ ಯೂಸ್ಗೆ ಯೂಸ್ ಮಾಡ್ಬೋದು. ಈಗ ಸ್ವಲ್ಪ ಗೊತ್ತಿರೋರು, ಸ್ಟಿಚಿಂಗ್ ಗೊತ್ತಿರೋರು ಈ ರೀತಿ ಎಲ್ಲ ಕಟ್ ಮಾಡಿ ಸ್ಟಿಚ್ ಮಾಡಿಕೊಂಡ್ರೆ ನಾವು ಡೈಲಿ ಯೂಸ್ಗೆ ಮಾಡ್ಬೋದು ಅಂತ ನನಗನ್ನಿಸ್ತು. ಸ್ವಲ್ಪ ಗೊತ್ತಿರೋರು ಈ ರೀತಿ ಎಲ್ಲ ನಾವು ಹೊಸದಾಗಿ ಏನಾದರೂ ಹಳೆ ಸೀರೆಗಳಿದ್ದರೆ ಪ್ರಯತ್ನ ಪಡ್ಬೋದು ಅಂತ ಅನ್ಕೋತೀನಿ. ಎಷ್ಟೋ ಜನ ಬೇಡ ಅಂತ ಬಿಸಾಡ್ಬಿಡೋರು ಇದ್ದಾರೆ. ಅದ್ರ ಬದಲಿಗೆ ಈ ರೀತಿ ಎಲ್ಲ ಹೊಸದಾಗಿ ಏನಾದರೂ ಕಲ್ತ್ಕೊಂಡ್ರೆ ಇದರಿಂದ ಉಪಯೋಗ ಆಗುತ್ತೆ ಅಂತ ನನಗೂ ಅನ್ನಿಸ್ತು. ಈ ಸೀರೆಯಲ್ಲಿ ನಾನು ಸ್ಟಿಚ್ ಮಾಡಿದ್ಮೇಲೆ ಈ ರೀತಿ ಎಲ್ಲ ಮಾಡ್ಬೋದಲ್ವ ನಾವು ಕೂಡ ಅಂತ ನನಗೂ ಅನ್ನಿಸ್ತು. ಕೆಲವರಿಗೆ ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ ಈ ಥರ ಹಳೆ ಸೀರೆಗಳೆಲ್ಲ. ನೋಡಿ, ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ. ನೆಕ್ನ ಈ ರೀತಿ ಸ್ಟಿಚ್ ಮಾಡಿದ್ದೀನಿ, ಸ್ಲೀವ್ಸ್ನ ಓಪನ್ ಮಾಡಿದ್ದೀನಿ, ಮತ್ತು ಎಲ್ಲಿ ನೀಟಾಗಿದೆ ಅದನ್ನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸ್ಲೀವ್ಸಿಗೆ ಬರೋ ರೀತಿ ಮಾಡಿದ್ದೀನಿ. ಈ ವರ್ಕ್ನ ಸ್ಲೀವ್ಸಿಗೆ ಓಪನ್ ಮಾಡಿದ್ದೀನಿ, ಮತ್ತು ಸರ್ಗನ್ನ ಕಟ್ ಮಾಡಿಕೊಂಡು ಫ್ರಂಟಿಗೆ ಬರೋ ರೀತಿ ಮಾಡಿದ್ದೀನಿ. ಸರ್ಗನ್ನ ಕಟ್ ಮಾಡಿಕೊಂಡು ಫ್ರಂಟಿಗೆ ಬರೋ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸರ್ಗಲ್ಲಿ ಕಟ್ ವರ್ಕ್ ಇತ್ತು, ಇದನ್ನು ಫ್ರಂಟಿಗೆ ಬರೋ ರೀತಿ ಕಟ್ಟಿಂಗ್ ಮಾಡಿಕೊಂಡೆ. ಬ್ಯಾಕಿಗೆ ಮಾಮೂಲಿ ಫೋಲ್ಡಿಂಗ್ ಮಾಡಿದ್ದೀನಿ, ಯಾವುದೇ ಕಟ್ ವರ್ಕ್ ಡಿಸೈನ್ ಬರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾವು ಇದನ್ನೆಲ್ಲ ಯೂಸ್ ಮಾಡ್ಬೋದು ಅಂತ ಅನ್ನಿಸ್ತು ನನಗೆ ಸ್ಟಿಚ್ ಮಾಡಿದ್ಮೇಲೆ. ಅದಕ್ಕೋಸ್ಕರ ನಿಮಗೂ ಯಾರಿಗಾರು ಹೆಲ್ಪ್ ಆಗ್ಬೋದು ಅಂತ ವೀಡಿಯೋ ಮಾಡ್ತಿದ್ದೀನಿ. ಹೊಸ್ದಾಗಿ ಯಾರಾದ್ರು ಟೈಲರಿಂಗ್ನ ಕಲ್ತ್ಕೋತಿರೋರಿದ್ದರೆ ಈ ರೀತಿ ಎಲ್ಲ ಹೊಸ ಹೊಸ್ದಾಗಿ ಏನಾದರೂ ಪ್ರಯತ್ನ ಪಡ್ಬೋದು. ಆ ಸೀರೆನೆಲ್ಲ ಬೇಡ ಅಂತ ಇಡೋದಕ್ಕಿಂತ ಈ ರೀತಿ ಹೊಸ್ದಾಗಿ ಏನೇನಾದರೂ ನಾವು ಪ್ರಯತ್ನ ಪಡ್ಬೋದು ಅಂತ ಅನ್ಕೋತೀನಿ. ಕಾಲರ್ಸು ಮ್ಯಾಟ್ ಹಾಕ್ಬೋದು, ಏನೇನಕ್ಕೆಲ್ಲ ಯೂಸ್ ಆಗುತ್ತೆ ಈ ರೀತಿ ಸೀರೆಗಳಿದ್ದರೆ ಮನೇಲಿ ಅಂತ. ಈ ಥರ ಸೀರೆಗಳಿಂದ ಹೊಸ್ದಾಗಿ ಟೈಲರಿಂಗ್ ಕಲಿತಿರೋರ್ಗಂತೂ ತುಂಬ ಉಪಯೋಗ ಆಗುತ್ತೆ. ಇದು ನೋಡಿ, ಸ್ಲೀವ್ಸಿಗೆ ಈ ರೀತಿ ಓಪನ್ ಮಾಡಿದ್ದೀನಿ, ದಾರಾನ ಕೊಟ್ಟಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಕೆಳಗಡೆ ಇರುವಂಥದ್ದನ್ನು ಅಂಚನ್ನ ನಾನು ಕೆಳಗಡೆಗೆ ಬರೋ ರೀತಿ ಮಾಡಿದ್ದೀನಿ. ಕೆಳಗಡೆ ಫ್ಲವರ್ ಇರ್ ಇತ್ತು ಅಂಚಲ್ಲಿ, ಮತ್ತು ಬ್ಲ್ಯಾಕ್ ಕಲರ್ದು ಡಿಸೈನ್ ಇತ್ತು. ಅದಕ್ಕೋಸ್ಕರ ಇದನ್ನು ಸ್ಲೀವ್ಸಿಗೂ ಅಷ್ಟೇ ನೋಡಿ ಕೆಳಗಡೆಗೆ ಬರೋ ರೀತಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಈ ರೀತಿ ದಾರಾನ ಇಟ್ಟಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಟಾಪು ನಂಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ನಿಸ್ತು. ಪರವಾಗಿಲ್ಲ, ನಾವು ಡೈಲಿ ಯೂಸಿಗೆ ಮನೆ ಹತ್ರ ಹಾಕೋಬೋದು ಅಂತ ಅನ್ನಿಸ್ತು. ಸಿಂಪಲ್ಲಾಗಿ ನಾವೊಂದು ಹೊರಗಡೆ ಎಲ್ಲ ಒಂದು ಏನೋ ತರೋದಕ್ಕೆ ಹೋಗಬೇಕು ಅಂದರೂ ಕೂಡ ನಾವು ಹಾಕೊಂಡು ಹೋಗ್ಬೋದು. ಇದ್ರದ್ದೆಲ್ಲ ಇನ್ನೂ ತುಂಬ ಬಟ್ಟೆ ಮಿಕ್ಕಿದೆ, ಕಸ್ಟಮರ್ಗೆ ಕೊಡೋಣ ಅಂತ ಇಟ್ಟಿದ್ದೆ. ಕಸ್ಟಮರ್ ನಮಗೆ ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ಇಟ್ಬಿಟ್ಟು ಹೊರಟೋದ್ರು. ಇದನ್ನೆಲ್ಲ ನಾವು ಈಗ ಬಾಕ್ಸ್ ಪಟ್ಟಿಗೆ ಅದಕ್ಕೆ ಇದಕ್ಕೆ ಅಂತ ಯೂಸ್ ಆಗುತ್ತೆ. ಎಷ್ಟೇ ಬಟ್ಟೆ ಇದ್ದರೂ ಕೂಡ ಯಾವುದು ವೇಸ್ಟ್ ಆಗಲ್ಲ ನಮ್ಮಲ್ಲಿ. ಮತ್ತು ಅದೇ ಸೀರೆನ ಬೇಕಾದ್ರೆ ನಾವು ಬಳಸಿ ಮನೆಗೆ ಕಾಲ್ವರ್ಸು ಮ್ಯಾಟು ಆ ಥರದನ್ನೆಲ್ಲ ಹಾಕೋಬೋದು. ಈಗ ಒಂದು ಟಾಪ್ನ ಸ್ಟಿಚ್ ಮಾಡಿ ಬಟ್ಟೆ ಮಿಕ್ಕೇ ಮಿಗುತ್ತೆ ಒಂದು ಸೀರೆಯಲ್ಲಿ, ಅದನ್ನೆಲ್ಲ ಬೇಕಾದ್ರೆ ನಾವು ಹೊರ್ದು ನೀಟಾಗಿ ಕಾಲ್ವರ್ಸು ಮ್ಯಾಟನ್ ಮ್ಯಾಟನ್ನು ಕೂಡ ಹಾಕ್ಬೋದು ಕ್ರೋಸೋದಲ್ಲಿ. ಎಷ್ಟೊಂದೆಲ್ಲ ಹೆಲ್ಪ್ ಆಗುತ್ತೆ. ಮತ್ತು ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಎಲ್ಲ ರೀತಿಯೂ ಸ್ಟಿಚ್ ಮಾಡೋದಕ್ಕೆ ಉಪಯೋಗ ಆಗುತ್ತೆ. ಬ್ಲೌಸು, ಗೌನು, ಫ್ರಾಕು ಮಕ್ಕಳಿಗೆ, ಮಕ್ಳಿಗೆ ಕಲಿಯೋದಕ್ಕೆ ಎಲ್ಲದಕ್ಕೂ you use ಆಗುತ್ತೆ. ಈಗ ಹೊರ್ಗಡೆ ನಾವು ಜಾಸ್ತಿ ಬ ದುಡ್ಡನ್ನ ಕೊಟ್ಟು ಪೀಸ್ನ ತಂದು ಸ್ಟಿಚ್ ಮಾಡೋದಕ್ಕಿಂತ ಹೊಸ್ದಾಗಿ ಕಲಿತಿರೋಂಥವ್ರು ಇದು ಈ ಥರದನ್ನೆಲ್ಲ ಬಳಸ್ಕೊಂಡು ಕಲ್ತ್ಕೊಂಡು ಆಮೇಲೆ ಚೆನ್ನಾಗಿ ಸ್ಟಿಚ್ ಮಾಡೋದನ್ನು ಕಲ್ತ್ಕೊಂಡ್ಮೇಲೆ ಬೇಕಾದರೆ ಹೊಸ ಬಟ್ಟೆನ ತಂದು ಸ್ಟಿಚ್ ಮಾಡೋದನ್ನು ಕಲ್ತ್ಕೋಬೋದು ಅಂತ ಅನ್ಕೋತೀನಿ ನಾನು. ಯಾರೆಲ್ಲ ಟೈಲರ್ಸ್ ಕಲ್ತಿದ್ದೀರಾ ಅವರೆಲ್ಲ ಈ ರೀತಿ ಉಪಯೋಗಿಸ್ಕೊಂಡು ಹೊಸ ಹೊಸ್ದಾಗಿ ಕಲ್ತ್ಕೊಳ್ಳಿ. ಬಟ್ಟೆಗೆ ಬಟ್ಟೆಗೆ ಜಾಸ್ತಿ ಬಂಡವಾಳನ ಹಾಕಬೇಡಿ ಕಲಿತಿರ್ಬೇಕಾದ್ರೆ. ಈ ರೀತಿ ಸೀರೆಗೆ ಜಾಸ್ತಿ ಯೂಸ್ ಮಾಡಿಕೊಂಡು ಸೀರೆಗಳನ್ನ ಕೆಲಸನ ಕಲ್ತ್ಕೊಂಡ್ರೆ ಬಟ್ ಅಮೌಂಟು ಮಿಗುತ್ತೆ, ಮತ್ತು ಕೆಲಸನೂ ಕಲ್ತಾಗುತ್ತೆ, ಮತ್ತು ನಮಗೆ ವೇರ್ ಮಾಡೋದಕ್ಕೂ ಕೂಡ ಆಗುತ್ತೆ. ನೋಡಿ, ಇದನ್ನು ಕಟ್ ವರ್ಕ್ ಮಾಡಿದ್ದೀನಿ. ಬ್ಯಾಕಿಗೆ ಎಲ್ಲ ಡ್ರೆಸ್ಗೂ ದಾರನ ಇಟ್ಟಿದ್ದೀನಿ. ಮತ್ತು ಇದು ಫ್ರಂಟು ಸರ್ಗನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಸರ್ಗಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಸರ್ಗು, ಇದನ್ನು ಫ್ರಂಟಿಗೆ ಬರೋ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ಸಿಗೂ ಕಟ್ ವರ್ಕ್ನ ಮಾಡಿದ್ದೀನಿ. ಮತ್ತು ಫ್ರಂಟಿಗೂ ಕೂಡ ಕರ್ ಕಟ್ ವರ್ಕ್ನೇ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಮತ್ತು ಹಾಕೊಂಡಾಗ ಸಿಂಪಲಾಗಿ ಚೆನ್ನಾಗಿ ಕಾಣಿಸ್ತೀವಿ ಅಂತ ಅನ್ನಿಸ್ತು ನನಗೆ. ಜಾಸ್ತಿ ಫಂಕ್ಷನ್ಗಳಿಗೆ ಹಾಕೊಂಡು ಹೋಗೋದಕ್ಕಾಗಲಿಲ್ಲ ಅಂದ್ರೂ ಡೈಲಿ ಯೂಸ್ಗೆ ಸಣ್ಣ ಪುಟ್ಟದೇನಾದ್ರು ತರೋದಕ್ಕೆ ಹೋದಾಗ ನಾವು ಹಾಕ್ಕೊಂಡು ಹೋಗ್ಬೋದು ಈ ಥರ ಟಾಪ್ಗಳನ್ನ. ಇದಕ್ಕೊಂದು ಪರ್ಫೆಕ್ಟಾಗಿ ಮ್ಯಾಚ್ ಆಗುವಂಥ ಲೆಗ್ಗಿನ್ಸು, ಮಾಮೂಲಿ ನಾರ್ಮಲ್ ಪ್ಯಾಂಟ್ನ ಹಾಕ್ಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಇದು ನೋಡಿ, ಇದು ಪ್ಲೇನ್ ಸೀರೆ. ಇದು ಇದರಲ್ಲಿ ಯಾವುದೇ ರೀತಿ ಸೆರಗು ಗಿರ್ಗು ಎಲ್ಲ ಇರಲಿಲ್ಲ, ಒಂದೇ ಥರ ಇತ್ತು. ಈ ರೀತಿ ಪ್ರಿಂಟ್ ಈ ರೀತಿ ಮಾಡಿದ್ದೀನಿ. ಸ್ಲೀವ್ಸಿಗೆ ಒಂದು ನಾಲ್ಕು ನರಿಗೆನ ಕೊಟ್ಟಿದ್ದೀನಿ. ಅವ್ರು ಹೇಳಿದರು ಎಲ್ಲ ಎಲ್ಲದಕ್ಕೂ ನೆಕ್ ಯಾವ್ದಾದ್ರು ಇಡಿ ಪರವಾಗಿಲ್ಲ, ಆದರೆ ಸ್ಲೀವ್ಸಿಗೆ ಡಿಸೈನ್ನ ಇದೇ ರೀತಿ ಇಡಿ ಅಂತ ಕಳಿಸ್ಕೊಟ್ಟಿದ್ರು. ಆ ರೀತಿ ಸ್ಲೀವ್ಸಿಗೆ ಡಿಸೈನ್ ಇಟ್ಟಿದ್ದೀನಿ. ಅವ್ರು ಯಾವ ರೀತಿ ಕೇಳಿದರು ಅದೇ ರೀತಿ ಇಟ್ಟಿದ್ದೀನಿ. ಮತ್ತು ಈ ರೀತಿ ಎಲ್ಲ ನಾವು ಟೈಲರಿಂಗ್ ಮಾಡಬೇಕಾದ್ರೆ ಇದನ್ನೆಲ್ಲ ಬಳಸ್ಕೊಂಡು ಕಲ್ತ್ಕೊಂಡಾಗ ನಮಗೆ ಯೂಸ್ ಆಗುತ್ತೆ, ನಾವು ಬಳಸೋದಕ್ಕೂ ಆಗುತ್ತೆ, ಮತ್ತು ಕಲ್ತಾಗೂ ಆಗುತ್ತೆ. ಎಕ್ಸ್ಟ್ರಾ ಬ್ಲೌಸ್ ಪೀಸಿಗೆ ಮತ್ತು ಡ್ರೆಸ್ ಪೀಸಿಗೆ ಮಕ್ಳು ಕಲಿಬೇಕು ಅಂದರೆ ಮಕ್ಳ ಬಟ್ಟೆಗೆಲ್ಲ ನಾವು ಎಷ್ಟೊಂದು ಹೊರ್ಗಡೆ ಅಮೌಂಟನ್ನ ಖರ್ಚು ಮಾಡಬೇಕು ಟೈಲರಿಂಗ್ ಕಲಿಯೋದಕ್ಕೆ ಹೋಗಿ ಹೋಗ್ತಿರೋರು. ಅದೇ ಈ ರೀತಿ ಸೀರೆಗಳನ್ನ ಇಟ್ಟು ಕಲಿತಾಗ ಅದನ್ನು ನಾವೇ ಕೂಡ ಯೂಸ್ ಮಾಡ್ಬೋದು, ಮತ್ತು ಕಲಿತಾಗೂ ಕೂಡ ಆಗುತ್ತೆ. ಚೆನ್ನಾಗಿ ನಾವು ಕಲ್ತ್ಕೊಂಡ್ಮೇಲೆ ಬೇಕಾದ್ರೆ ಹೊಸ ಬಟ್ಟೆನ ತಗೊಂಡು ಸ್ಟಿಚ್ ಮಾಡ್ಬೋದು. ಯಾವುದೇ ರೀತಿ ಹಳೆ ಸೀರೆಗಳಿದ್ದರೆ ಬಿಸಾಕ್ತೇನೆ ಈ ರೀತಿ ಎಲ್ಲ ನಮಗೆ ಉಪಯೋಗ ಮಾಡ್ಕೋಬೋದು ಅಂತ ನಾನು ಅನ್ಕೋತೀನಿ. ಯಾರೆಲ್ಲ ಟೈಲರಿಂಗ್ ಕಲಿತಿದ್ದೀರಾ ಅವರೆಲ್ಲ ಈ ರೀತಿ ಉಪಯೋಗಿಸ್ಕೊಂಡು ಟೈಲರಿಂಗ್ನ ಕಲ್ತ್ಕೊಳ್ಳಿ. ಮತ್ತು ಸ್ವಲ್ಪ ಕಲಿತು ಮನೇಲೇ ಇರುವಂಥವ್ರು ಈ ರೀತಿ ಎಲ್ಲ ಹೊಸ ಹೊಸ್ದಾಗಿ ಏನಾದರೂ ಸ್ಟಿಚ್ ಮಾಡಿಕೊಂಡು ನೀವೇ ಹಾಕ್ಕೊಂಡಾಗ ಕಸ್ಟಮರ್ ನೋಡಿದಾಗ ಅವರು ನಾವು ಚೆನ್ನಾಗಿ ಬಟ್ಟೆನ ಹಾಕ್ಕೊಂಡಾಗ ಅವರು ಕೂಡ ಈ ರೀತಿ ಎಲ್ಲ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು ಅಂದಾಗ ನನಗೂ ಒಂದು ಸೀರೆ ಇದೆ ಸ್ಟಿಚ್ ಮಾಡಿಕೊಡು, ಯಾವ ರೀತಿ ಸ್ಟಿಚ್ ಮಾಡ್ತೀ ಅಂತ ಕೇಳ್ಕೊಂಡು ತಗೊಂಬರ್ತಾರೆ. ಆವಾಗ ನಾವು ಅವ್ರಿಗೆ ಇಷ್ಟ ಆಗೋ ರೀತಿ ಕಡಿಮೆ ಒಂದು ಸ್ವಲ್ಪ ಅಮೌಂಟ್ ಕಡಿಮೆ ಅಮೌಂಟಲ್ಲಿ, ಜಾಸ್ತಿ ಕಡಿಮೆ ಮಾಡೋದೇನು ಬೇಡ, ಒಂದು ಸ್ವಲ್ಪ ಒಂದು ಐವತ್ತು ನೂರು ಕಡಿಮೆ ಅಮೌಂಟನ್ನ ತಗೊಂಡು ಸ್ಟಿಚ್ ಮಾಡಿಕೊಟ್ಟಾಗ ಅವರಿಗೂ ಕೂಡ ಇಷ್ಟ ಆಗುತ್ತೆ. ಹೊಸ್ದಾಗಿ ಕಲ್ತಿ ಕಲಿತಿರುವಂಥವರಿಗೆ ನಮಗೆ ಕಸ್ಟಮರ್ ಬೇಕು ಅಂದರೆ ಮೊದಲಿಗೆ ನಾವು ಅಮೌಂಟ್ ಸ್ವಲ್ಪ ಕಡಿಮೆನೇ ತಗೊಂಡು ಸ್ಟಿಚ್ ಮಾಡಿಕೊಡ್ಬೇಕು.
ಕಡಿಮೆ ಅಮೌಂಟನ್ನ ತೊಗೊಂಡು ಸ್ಟಿಚ್ ಮಾಡಿಕೊಟ್ಟಾಗ, ಅವರಿಗೆ ಇಷ್ಟ ಆಗೋ ರೀತಿ ಸ್ಟಿಚ್ ಮಾಡಿಕೊಟ್ಟಾಗ ಹೊಸ್ದಾಗಿ ಕಲಿತಿರುವಂಥವ್ರು ನಮಗೆ ಕಸ್ಟಮರ್ ಕೂಡ ಬರ್ತಾರೆ, ಮತ್ತು ಕೆಲಸ ಕೂಡ ಆಗುತ್ತೆ, ಮತ್ತು ನಾವು ಕಲಿತಾಗೂ ಕೂಡ ಆಗುತ್ತೆ. ನಮಗೆ ದಿನ ಅಷ್ಟೋ ಇಷ್ಟೋ ಸ್ವಲ್ಪ ಕೆಲಸನೂ ಬರುತ್ತೆ. ನಾವು ಈ ಜಾಸ್ತಿ ಅಮೌಂಟ್ನೇ ತೊಗೋಬೇಕು, ನಾವು ಜಾಸ್ತಿನೇ ಮಾಡಬೇಕು ಅಂತ ಇದು ಮಾಡಿದ್ರೆ ನಮಗೆ ಕಸ್ಟಮರ್ ಬರೋಲ್ಲ. ಅಮೌಂಟನ್ನ ಕಡಿಮೆ ತಗೊಂಡು ಹೊಸ ಹೊಸ್ದಾಗಿ ಏನಾದರೂ ಪ್ರಯತ್ನ ಮಾಡ್ತಾ ಇರಬೇಕು. ಸ್ವಲ್ಪ ಕಲಿತು ಮನೇಲಿರುವಂಥವ್ರು ಸುಮ್ಮನೆ ಇರಬೇಡಿ, ಏನಾದರೂ ಈ ರೀತಿ ನಮ್ಮ ನಮ್ಮದೇ ಆದಂಥ ಪ್ರಯತ್ನಗಳನ್ನ ನಾವು ಮಾಡ್ತಾ ಇರಬೇಕು ಅಂತ ನಾನು ಅನ್ಕೋತೀನಿ. ಈ ರೀತಿ ಎಲ್ಲ ಕಾಲೊರ್ಸೋ ಮ್ಯಾಟು ಏನಾಗುತ್ತೆ, ಮಕ್ಳಿಗೆ ಫ್ರಾಕು, ನಮ್ಮ ಮಕ್ಳಿಗೇ ಫ್ರಾಕ್ನ ಹೊಲ್ಕೊಡ್ಬೋದು ನಾವು. ನಮ್ಮ ಮಕ್ಳಿಗೇನೆ ನಾವು ಚಿಕ್ಕ ಪುಟ್ಟ ಪುಟ್ಟದಾಗಿ ಹೊಲ್ದು ಹಾಕಿದಾಗ ಪಾಪು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆವಾಗ ಬೇರೆಯವ್ರು ನೋಡಿ, ಈ ತಡಿ ಇವ್ರ ಮಗಳಿಗೆ ಇವ್ರು ಸ್ಟಿಚ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ನಮಗೂ ಒಂದು ಬಟ್ಟೆನ ಕೊಡ್ತಾರೆ ಸ್ಟಿಚ್ ಮಾಡ್ಕೊಡೋದಕ್ಕೆ. ಈ ರೀತಿ ಎಲ್ಲ ಸೀರೆಗಳಲ್ಲಿ ಸ್ಟಿಚ್ ಮಾಡಿಕೊಟ್ಟಾಗ ಕಸ್ಟಮರಿಗೆ ಇಷ್ಟ ಆಗುತ್ತೆ. ನಮಗೆ ಫ್ರಾಕ್ಸು ಮತ್ತು ಲಾಂಗ್ ಗೌನ್ಸು ಆ ಥರದ್ದೆಲ್ಲ ನಾವೇ ಸ್ಟಿಚ್ ಮಾಡ್ಕೋಬೋದು. ನಾವೇ ಡೈಲಿ ಯೂಸಿಗೆ ಈ ರೀತಿ ಎಲ್ಲ ಸ್ಟಿಚ್ ಮಾಡಿ ಹಾಕೊಂಡಾಗ ಕಸ್ಟಮರ್ ಕೂಡ ನಮಗೂ ಇಷ್ಟಪಟ್ಟು ನಮಗೂ ತಂದು ಸ್ಟಿಚ್ ಮಾಡಿಕೊಡಿ ಅಂತ ತಂದು ಕೊಡ್ತಾರೆ. ಅದರಿಂದ ನಾವು ಕಲ್ತಿರುವಂಥ ಕೆಲಸನ ಸುಮ್ಮನೆ ಬಿಡಬಾರ್ದು, ಸತತವಾಗಿ ಏನಾದರೂ ಮಾಡ್ತಾ ಇರಬೇಕು. ಸಣ್ಣದ್ರಿಂದನೇ ನಮಗೆ ದೊಡ್ಡದು ಆಗುವಂಥದ್ದು. ನಾನು ನಾನು ತಿಳ್ಕೊಂಡ ಮಟ್ಟಿಗೆ ನಾನು ಸಣ್ಣದ್ರಿಂದನೇ ಇದುವರೆಗೂ ಕಷ್ಟಪಟ್ಟು ಈಗ ನಾನೊಂದು ನಾಲ್ಕೈದು ಮಿಷಿನ್ನ ಇಟ್ಕೊಂಡು ಕೆಲಸ ಮಾಡ್ತಿದ್ದೀನಿ. ಮೊದ ಮೊದಲಿಗೆ ನಾವು ಅಂಗಡಿನೇ ಇಡಬೇಕು ಅಂತ ಏನಿಲ್ಲ. ನಾವು ಮೊದ ಮೊದಲಿಗೆ ಅಂಗಡಿನ ಇಟ್ಟರೆ ಅದೇ ನಾವು ಮಾಡ್ಕೊಳ್ಳುವಂಥ ತಪ್ಪು. ಏಕೆಂದರೆ ಜಾಸ್ತಿ ಬಂಡವಾಳನ ಹಾಕಿ ಅಲ್ಲಿ ಇಲ್ಲಿ ಅಮೌಂಟೆಲ್ಲ ತೆಗ್ದು ನಾವು ಆ ರೀತಿ ಮಾಡಿಕೊಂಡಾಗ ನಮಗೆ ಕಷ್ಟ ಆಗುತ್ತೆ. ಸಣ್ಣ ಸಣ್ಣದಾಗಿ ಮನೆಯಲ್ಲೇ ಇಟ್ಕೊಂಡು ನಾವು ಇಂಪ್ರೂವ್ಮೆಂಟ್ನ ಕಂಡ ಮೇಲೆ ನಾವು ಬೇಕಾದರೆ ಬೇರೆ ಕಡೆ ಅಂಗಡಿನ ಮಾಡಿಕೊಂಡು ಕೆಲಸನ ಮಾಡ್ಬೋದು. ಈ ರೀತಿ ಎಲ್ಲ ಹೊಸ ಹೊಸ್ದಾಗಿ ಏನಾದರೂ ನಾವು ಪ್ರಯತ್ನ ಪಡ್ತಿದ್ರೆ ನಮಗೆ ಕೆಲಸದ ಅನುಭವ ಕೂಡ ತುಂಬ ಚೆನ್ನಾಗಾಗುತ್ತೆ. ನಾವು ಯಾವ್ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಕಸ್ಟಮರ್ ಬರ್ತಾರೆ, ಕಸ್ಟಮರ್ಗೆ ಯಾವ ರೀತಿ ಇಷ್ಟ ಆಗುತ್ತೆ, ಈ ರೀತಿ ಎಲ್ಲ ನಮಗೂ ಒಂದು ಅನುಭವ ಆಗುತ್ತೆ. ಅದಕ್ಕೆ ನಾನು ಹೇಳೋದೇನು ಅಂದರೆ, ಮೊದಲಿಗೆ ಫಸ್ಟು ಯಾವುದೇ ಆಗಲಿ ಸಣ್ಣ ಪುಟ್ಟ ಕೆಲಸನ ಮಾಡಿ ಅವರನ್ನು ಇಂಪ್ರೆಸ್ ಮಾಡ್ಕೋಬೇಕು ನಾವು. ಆವಾಗ ನಮಗೆ ಅವರು ರೆಗ್ಯುಲರ್ ಕಸ್ಟಮರ್ ಆಗ್ತಾರೆ. ಆವಾಗ ನಾವು ಯಾವ ರೀತಿ ಬೇಕಾದ್ರೂ ಆ ರೀತಿ ಅವರಿಗೆ ಸ್ಟಿಚ್ ಮಾಡಿಕೊಡ್ಬೋದು. ಕಸ್ಟಮರೇ ಬರಲಿಲ್ಲ ಅಂದರೆ ನಾವು ಏನು ಸ್ಟಿಚ್ ಮಾಡಿಕೊಡೋಕ್ಕಾಗುತ್ತಲ್ವ? ಅದಕ್ಕೋಸ್ಕರ ಈ ರೀತಿ ಎಲ್ಲ ಮೊದಲಿಗೆ ನಾವು ಸ್ಟಿಚ್ ಮಾಡಿ ಹಾಕೊಂಡಾಗ ನಾವು ಟೈಲರಿಂಗ್ನ ಕಲಿಗೆ ಹೋಯ್ತಿದ್ದೀವಿ, ಈ ರೀತಿ ಎಲ್ಲ ಸ್ಟಿಚ್ ಮಾಡಿದ್ದೀವಿ, ಈ ರೀತಿ ಎಲ್ಲ ನೋಡಿ ಹಾಕ್ಕೊಂಡಿದ್ದೀವಿ, ಇದು ನಾನೇ ಸ್ಟಿಚ್ ಮಾಡ್ಕೊಂಡಿರೋದು ಅಂತ ಅವ್ರ ಹತ್ರ ಹೇಳ್ಕೊಂಡಾಗ ಅವರು ನನಗೂ ಸ್ಟಿಚ್ ಮಾಡಿಕೊಡು ಈ ರೀತಿ ಎಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ರೀತಿ ಸೀರೆಗಳನ್ನೆಲ್ಲ ವೇಸ್ಟ್ ಮಾಡೋದಕ್ಕಿಂತ ಅಮ್ಮನ ಸೀರೆ, ಅಜ್ಜಿ ಸೀರೆ, ಸಾಮಾನ್ಯವಾಗಿ ಸೀರೆ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಎಲ್ಲ ಬಳಸ್ಕೊಂಡು ನಮ್ಮಿಂದ ಏನು ಸಾಧ್ಯನೋ ಅದನ್ನು ನಾವು ಮಾಡ್ಬೋದು ಅಂತ ನಾನು ಅನ್ಕೋತೀನಿ. ಏನು ಬೇಕಾದರೂ ಇದರಲ್ಲಿ ನಾವು ಬ್ಲೌಸ್ಗಳನ್ನ ಕೂಡ ಸ್ಟಿಚ್ ಮಾಡ್ಕೋಬೋದು. ಈಗ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಕಲಿತಿರ್ತೀವಿ, ಬ್ಲೌಸ್ ಪೀಸ್ ಎಲ್ಲ ತಂದು ಅಮೌಂಟ್ನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಒಂದು ಸೀರೆಲಿ ಇಲ್ಲ ಅಂದರೂ ಒಂದು ನಾಲ್ಕೈದು ಬ್ಲೌಸ್ನೇ ಬೇಕಾದ್ರೆ ನಾವು ಸ್ಟಿಚ್ ಮಾಡ್ಬೋದು ಅನ್ಕೋತೀನಿ. ಕಲಿತಾಗೂ ಆಗುತ್ತೆ.
ಮತ್ತು ಅಮೌಂಟು ಖರ್ಚಾಗಲ್ಲ. ಇದು ಇದರಲ್ಲೇ ನಾವು ಕಲ್ತ್ಕೋಬೋದು ಯಾವ್ಯಾವ ಪ್ಯಾಟ್ರನ್ ಬೇಕು. ಒಂದು ಸೀರೆಯಲ್ಲಿ ನಾಲ್ಕು ಮೂರು ಬ್ಲೌಸ್ ಆದಾಗ ನಮ್ಗೆ ಯಾವ್ಯಾವ ರೀತಿ ಬೋಟ್ ನೆಕ್ಕು, ನಾರ್ಮಲ್ ನೆಕ್ಕು ಯಾವ ಥರ ಆಗುತ್ತೆ ಅನ್ನೋ ಕಟ್ ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು. ವೇಸ್ಟ್ ಆದರೆ ನಮ್ಮದೇ ಬಟ್ಟೆ ವೇಸ್ಟ್ ಆಗಲಿ ಪರವಾಗಿಲ್ಲ. ಅದೇ ಅಮೌಂಟನ್ನ ಕೊಟ್ಟು ತಂದಾಗ ವೇಸ್ಟ್ ಆದರೆ ಅಮೌಂಟನ್ನ ಕೊಟ್ಟು ತಂದು ಕಲಿತೆ ಅದು ಸರಿಯಾಗಿ ಸ್ಟಿಚ್ಚೇ ಬರಲಿಲ್ಲ ಅಂದಾಗ ನಿಮಗೂ ಕೂಡ ಬೇಜಾರಾಗುತ್ತೆ. ಅದ್ರ ಬದಲು ಈ ರೀತಿ ಸೀರೆಲಾದಾಗ ವೇಸ್ಟ್ ಆಗಲಿ ಬಿಡು, ಇನ್ನೊಂದು ಅದೇ ಅದೇ ಸೀರೆಯಲ್ಲಿ ಇನ್ನೊಂದು ಬ್ಲೌಸ್ನ ಪ್ರಯತ್ನ ಪಡ್ಬೋದು ನಾವು. ಅದಕ್ಕೋಸ್ಕರ ನಾನು ಹೇಳೋದೇನು ಅಂದರೆ, ಹೊಸ್ದಾಗಿ ಕಲಿತಿರುವಂಥವ್ರು ಈ ರೀತಿ ಸೀರೆಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಕೆಲಸನ ಕಲ್ತ್ಕೊಳ್ಳಿ. ಆಮೇಲೆ ಬೇಕಾದರೆ ಚೆನ್ನಾಗಿ ಬ ಸ್ಟಿಚ್ಚಿಂಗ್ ಎಲ್ಲ ಬರುತ್ತೆ ಅಂದಾಗ ಸೀರೆ ಬ್ಲೌಸ್ಗಳನ್ನ ನಾವು ಸ್ಟಿಚ್ ಮಾಡ್ಕೋಬೋದು. ಆವಾಗ ನಮಗೆ ಭಯ ಇರೋಲ್ಲ, ನಾವು ಚೆನ್ನಾಗಿ ಹೊಲ್ದು ಅಭ್ಯಾಸ ಆಗಿರ್ತೀವಿ. ದಿನಕ್ಕೊಂದು ಎರಡು ಮೂರು ಬ್ಲೌಸು ಈ ರೀತಿ ಎಲ್ಲ ಕಟ್ ಮಾಡಿಕೊಂಡು ನಮಗೆ ನಾವೇ ಪ್ರಯತ್ನ ಪಡಬೇಕು. ನಾವು ಹೊರಗಡೆ ಹೋಗಿ ಕಲಿಯೋದು ಮುಖ್ಯ ಅಲ್ಲ, ಮನೆ ಮನೆಯಲ್ಲಿ ನಮ್ಮದು ಸತತ ಪ್ರಯತ್ನ ಅನ್ನೋದು ಇರಬೇಕು ಅಂತ ನಾನು ಅನ್ಕೋತೀನಿ. ಮನೇಲಿ ಪ್ರಯತ್ನ ಮಾಡ್ತಿದ್ರೆ ನಾವು ನಾವು ಕೆಲಸನ ಕಲಿತೇ ಕಲಿತೀವಿ. ಅದರಿಂದ ನಾನು ಹೇಳೋದೇನು ಅಂದರೆ, ಮನೇಲಿ ಈ ರೀತಿ ಎಲ್ಲ ಇರುವಂಥ ಹೆಣ್ಮಕ್ಳು ಈ ರೀತಿ ಎಲ್ಲ ಹೊಸ ಹೊಸ್ದಾಗಿ ಏನಾರು ಪ್ರಯತ್ನ ಪಟ್ಟು ಕಲ್ತಿರೋದನ್ನು ಉಪಯೋಗಿಸ್ಕೊಂಡು ನಿಮ್ಮ ಕೆಲಸನ ನೀವು ಮಾಡೋ ರೀತಿ ಆದಾಗ ಬೇರೆಯವರು ಕೂಡ ಆಮೇಲೆ ಕ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕಸ್ಟಮರ್ ಬರ್ತಾರೆ. ನಾವೇ ನೀಟಾಗಿ ಹಾಕ್ಕೊಳ್ಳಿಲ್ಲ ಅಂದರೆ ಕಸ್ಟಮರ್ ನಮಗೆಲ್ಲಿ ಬರ್ತಾರಲ್ವ. ಅದಕ್ಕೋಸ್ಕರ ಟೈಲರಿಂಗ್ನ ಕಲಿಯೋಕೆ ಹೋಗ್ತಿದ್ದೀವಿ ಅಂತ ಗೊತ್ತಾಗಬೇಕು ಅಂದರೆ ಈ ರೀತಿ ಎಲ್ಲ ನಾವು ಸ್ಟಿಚ್ ಮಾಡಿ ಹಾಕೋಬೇಕು. ಸ್ಟಿಚ್ ಮಾಡಿ ಹಾಕೊಂಡಾಗ ಅವ್ರು ಕೇಳ್ತಾರೆ ಎಲ್ಲಿ ಸ್ಟಿಚ್ ಮಾಡಿಸ್ದೆ ಏನು ಅಂತ ಕೇಳಿದಾಗ ನಾವು ಈ ರೀತಿ ಟೈಲರಿಂಗ್ನ ಕಲಿತಿದ್ದೀನಿ, ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು ಅಂತ ಅವರಿಗೆ ಹೇಳಿದಾಗ ಅವರು ನೋಡೋಣ ಅಂತ ನಮಗೂ ಕೂಡ ಕೊಡ್ತಾರೆ. ಯಾರು ಕೂಡ ಟೈಲರಿಂಗ್ನ ಕಲಿತಿಕ್ಕೆ ಹೋಗುವಂಥವ್ರು ಜಾಸ್ತಿ ಅಮೌಂಟನ್ನ ಖರ್ಚು ಮಾಡಿ ಈ ರೀತಿ ಎಲ್ಲ ಮಾಡ್ಕೋಬೇಡಿ. ನಮ್ಮಿಂದ ಏನು ಸಾಧ್ಯನೋ ನಮ್ಮ ಹತ್ರ ಇರೋದ್ರಲ್ಲೇ ಜಾಸ್ತಿ ಕಲ್ತ್ಕೊಂಡಾಗ ಉಪಯೋಗ ಆಗುತ್ತೆ. ಬ್ಲೌಸ್ ಪೀಸ್ನೆಲ್ಲ ತಂದು ಜಾಸ್ತಿ ಅಮೌಂಟ್ ಕೊಟ್ಟು ಹಾಳು ಮಾಡಿ ವೇಸ್ಟ್ ಮಾಡೋದಕ್ಕಿಂತ ಇದರಲ್ಲೆಲ್ಲ ಕಟ್ ಮಾಡಿ ನೋಡಿ ಪ್ರಯತ್ನ ಪಡಿ. ಮನೇಲಿರುವಂಥ ಬಟ್ಟೆಲೇ ಕಟ್ ಮಾಡಿ ಪ್ರಯತ್ನ ಪಡಿ, ವೇಸ್ಟ್ ಮಾಡಬೇಡಿ. ಯಾವುದು ಇರುತ್ತೆ ಆ ಥರ ಬಟ್ಟೆನೆಲ್ಲ ಯೂಸ್ ಮಾಡಿಕೊಂಡು ತುಂಬ ಹೊಸ ಹೊಸ್ದಾಗಿ ಏನಾರು ಕಲ್ತ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಗೊತ್ತಿರೋಷ್ಟು ನಾನು ಹೀಗೆ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾರಿಗಾದ್ರೂ ಹೆಲ್ಪ್ ಆಗಿದೆ ಈ ವಿಡಿಯೋವಿಂದ ಅಂತ ಅನಿಸಿದ್ರೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ.